ಅಪ್ಪ ಅವರು ಒಂದು ನಿಮಿಷ ತಾಡ್ರಿ ನಮ್ಮಿಂದ ಯಾಕಪ್ಪ ನಿಮಗೆ ನೀವೇನ್ ಮಾಡ್ತೀರಿ ಅಂದ್ರೆ ಇಲ್ಲೂ ಸರಿ ಅಲ್ಲೂ ಸರಿ ಅಂತೀರಿ ನಮಗೂ ಕಷ್ಟ ಇದೆ ಒಂದು ಹೇಳ್ತೀನಿ ಕೇಳ್ರಪ್ಪ ಆದ್ಯತೆ ಅನ್ನೋದ್ಕಿ ಹೆಚ್ಚಾಗಿ ಸಿದ್ದರಾಮಯ್ಯನವ್ರಿಗೆ ಹಳೆ ಸಿದ್ದರಾಮಯ್ಯ ಇದ್ರೆ ಐದು ವರ್ಷ ಮುಖ್ಯಮಂತ್ರಿಯಾಗಿ ಅವ್ರು ಕೆಲಸ ಮಾಡಿದಂಥ ಸಿದ್ದರಾಮಯ್ಯವ್ರೆ ಇದ್ರೆ ದಯವಿಟ್ಟು ಅವ್ರಿಗೆ ಇದೊಂದು ಮಾಡೋಕ್ಕಾಗ್ತಾ ಇಲ್ಲ ಎಲ್ಲ ಕಡೆನೂ ಚುಚ್ಚೋದು ಮಾಡೋದು ಅನ್ನೋ ಏನೇನಾಗ್ತಾ ಇದೆಯೋ ನಮ್ಗೆ ಗೊತ್ತಿಲ್ಲ ಅವರು ನಿಜವಾಗ್ಲೂ ಕೂಡ ದೇಶದ ಬಗ್ಗೆ ರಾಜ್ಯದ ಬಗ್ಗೆ ಕನ್ಸರ್ನ್ ಇದ್ರೆ ಅವ್ರು ಒಳ್ಳೆ ತೀರ್ಮಾನ ಮಾಡೋದು ಒಳ್ಳೆಯದು ನಿಮಿಷ ತಾಳಪ್ಪ ನಿಮಗೆ ಗೊತ್ತಿರೋ ಚಾವಿ ನನಗೆ ಕೇಳ್ತೀನಿ ನನಗೆ ಚಾವಿನೂ ಗೊತ್ತಿಲ್ಲ ಡಿ ಗೊತ್ತಿಲ್ಲ ನನಗೆ ಗೊತ್ತಿರೋದು ಸಿದ್ದರಾಮಯ್ಯನವರು ಮಂತ್ರಿಗಳಾಗಿದ್ದಾಗ ನಾನು ಮಂತ್ರಿ ಆಗಿದ್ದೆ ಸಿದ್ದರಾಮಯ್ಯನವರ ಹತ್ತಿರದಲ್ಲಿ ನಾನು ಕೂಡ ಅವ್ರ ಜೊತೇಲಿ ಕೆಲಸ ಮಾಡಿದ್ದೀನಿ ಆ ಸಿದ್ದರಾಮಯ್ಯ ಕಳೆದೋಗವ್ರೆ ಈ ಸಿದ್ದರಾಮಯ್ಯ ನಮ್ಗೆ ಗೊತ್ತಿಲ್ಲ ಇವತ್ತಿನ ಸಿದ್ದರಾಮಯ್ಯನವರ ಅವ್ಯವಸ್ಥೆನ ಭಗವಂತ ಬಂದರೂ ಕೂಡ ಕಾಪಾಡೋಲ್ಲ ಅವ್ರೇನಾದರೂ ಇನ್ನೂ ಸ್ವಲ್ಪ ಅವ್ರಿಗೆ ತನ್ನದಾದಂಥ ನೈತಿಕತೆ ಇದ್ದರೆ ಒಳ್ಳೆ ತೀರ್ಮಾನ ಮಾಡಿ ಜನರಿಗೆ ಕೈ ಮುಗಿಯೋದು ಒಳ್ಳೆಯದು